ಪ್ರತಿಭಾವಂತ ಮಕ್ಕಳಿಗೆ ಶಿಷ್ಯ ವೇತನ ನೀಡುವುದರಿಂದ ಅವರ ಉನ್ನತ ಶಿಕ್ಷಣಕ್ಕೆ ಹೆಚ್ಚು ಅನುಕೂಲವಾಗುತ್ತದೆ ಎಂದು davanagere ಉಪವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ತಿಳಿಸಿದರು. ಎಸ್ಕೆಡಿಆರ್ಡಿಪಿ ಬಿಸಿ ಟ್ರಸ್ಟ್ ಆಯೋಜಿಸಿದ್ದ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಿಸಿ ಮಾತನಾಡಿದರು. ನೂರ ಹದಿನೆಂಟು ವಿದ್ಯಾರ್ಥಿಗಳಿಗೆ ಧರ್ಮಸ್ಥಳ ಸಂಸ್ಥೆಯವರು ನಲವತ್ತರಿಂದ ಅರವತ್ತು ಸಾವಿರ ಶಿಷ್ಯವೇತನ ನೀಡುತ್ತಿರುವುದು ಉತ್ತಮ ಬೆಳವಣಿಗೆ. ಬಡ ಮಕ್ಕಳ ಶೈಕ್ಷಣಿಕ ಉನ್ನತೀಕರಣಕ್ಕೆ ಈ ಯೋಜನೆ ಅನುಕೂಲವಾಗಿದೆ ಎಂದು ಶ್ಲಾಘಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪಲತಾ, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ಮರಿಯಾಚಾರ್ ಮಾಯಕೊಂಡ, ವಿರೂಪಾಕ್ಷ ಎಲೆಬೇತೂರು, ಸಿದ್ದಯ್ಯ ಆಲೂರು ಇದ್ದರು.
ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ಯಾಮನವರು ನಮ್ಮ ಯೋಜನೆಯಲ್ಲಿ ಶಿಕ್ಷಣಕ್ಕೆ ಜಾಸ್ತಿ ಒತ್ತನ್ನು ಕೊಡು- ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ಜಾಗೃತಿ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಇವತ್ತು ಆ, ಒಂದು ಮಾತು ಹೇಳ್ತಾರೆ, ಏನಂದ್ರೆ ಶಿಕ್ಷಣ ಅಂದ್ರೆ ಏನು? ಅಜ್ಞಾನದಿಂದ ಜ್ಞಾನದ ಕಡೆಗೆ ಪರಿವರ್ತನೆ ಅಂತ ಹೇಳ್ತಾರೆ. ಇವತ್ತು ಮಕ್ಕಳಿಗೆ, ಇವತ್ತು ಪೋಷಕರಿಗೆ ನಾವು ಹೇಳ್ತೇವೆ, ನಿಮ್ಮ ಮಕ್ಕಳನ್ನು ಓದಿಸಬೇಕು, ಶಾಲೆಯನ್ನು ಯಾರು ಫೇಲ್ ಆದ್ರೆ ಶಾಲೆಯನ್ನು ಬಿಡಬಾರ್ದು, ಶಾಲೆಗೆ ಹೋಗ್ಬೇಕು, ಕಲಿಬೇಕು, ಆ, ಮುಂದಕ್ಕೆ ಬೇರೆ ಬೇರೆ ಅವರ ವೃತ್ತಿಪರ ಕೋರ್ಸಿಗೆ ಹೋಗ್ಬೇಕು, ಮತ್ತೆ ಉನ್ನತ ಶಿಕ್ಷಣವನ್ನು ಪಡಿಬೇಕು.
ಬಹುಮುಖ್ಯವಾಗಿ ಉಪಸ್ಥಿತರಿರುವಂತಹ ಹಾಗೂ ಸುಜ್ಞಾನ ನಿಧಿಯ ಆ, ಪ್ರಯೋಜನವನ್ನ, ಸೌಲಭ್ಯವನ್ನ ಪಡ್ಕೊಳ್ತಾ ಇರುವಂತಹ ವಿದ್ಯಾರ್ಥಿ ಮಿತ್ರರಿದ್ದೀರ, ಎಲ್ಲರಿಗೂ ಕೂಡ ಸೂರ್ಯೋದಯದ ಆರಂಭದಿಂದಲೇ ಈ ದಿನದ ಪ್ರಾರಂಭ ಚಾಲನೆಯನ್ನ ಪಡೆದುಕೊಂಡಿದೆ. ಮತ್ತೊಂದು ಸಲ ಈ ದಿನದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನನ್ನನ್ನು ಬೆಳೆಸಿಕೊಳ್ಬೇಕು ಹೇಳಿ ಆದ್ರೆ, ನನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು ಹೇಳಿ ಆದ್ರೆ ಅನೇಕ ಎಡರು ತೊಡರುಗಳು ನಮ್ಮ ಸುತ್ತಮುತ್ತಲೂ ಇದೆ. ಅದಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಏನ್ ಮಾಡಿದ್ದಾರೆ ಹೇಳಿದ್ರೆ, ಸಮಾಜದ ಪರಿವರ್ತನೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹಳ ದೊಡ್ಡದಿದೆ. ಯಾಕೆ ಹೇಳಿದ್ರೆ, ನಾಳೆಯ ಸಮಾಜ ಸುಂದರವಾಗಿರ್ಬೇಕು ಹೇಳಿದ್ರೆ ಇವತ್ತು ಹಾಕುವಂತ ಫೌಂಡೇಶನ್ ಬಹಳ ಗಟ್ಟಿ ಆಗಿರ್ಬೇಕು. ಆ ಫೌಂಡೇಶನ್ ಇವತ್ತು ಇಲ್ಲಿ ಕೂತಿರ್ತಕ್ಕಂತಹ ಅನೇಕ ವಿದ್ಯಾರ್ಥಿಗಳು ತಾವು ಯಾರಿದ್ದೀರಾ, ನಾವು ನೀವು ಸದೃಢರಾಗಿ ಬೆಳೆದ್ರೆ ಸಮಾಜ ಗಟ್ಟಿಯಾಗಿ ನಿಲ್ಲತ್ತೆ. ಅದಕ್ಕೋಸ್ಕರ ಶಿಕ್ಷಣ ಸಹಕಾರಿಯಾಗತ್ತೆ. ಆ ಶಿಕ್ಷಣ ಸಹಕಾರದಿಂದ ನಾವೆಲ್ಲರೂ ಶ್ರೇಷ್ಠ ಬದುಕನ್ನು ಬದುಕಬೇಕು ಅನ್ನುವ ಆಶಯದಿಂದ ಪೂಜ್ಯರು ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷ ರೀತಿಯ ಆದ್ಯತೆಯನ್ನು ಕೊಟ್ಟಿದ್ದಾರೆ.